ಟಾಕ್ಸಿಕ್ ರಿಲೀಸ್ ಆದಂತಹ ಒಂದೊಂದು ಪೋಸ್ಟರ್ ಕೂಡ ಒಂದೊಂದು ಕತೆ ಹೇಳುತ್ತೆ. ಪೋಸ್ಟರ್ ಲುಕ್, ಕ್ಯಾರೆಕ್ಟರ್ ಡಿಸೈನ್ ನೋಡ್ತಿದ್ರೆ ಟ್ರಸ್ಟ್ ಮೀ, ಇದು ಹಾಲಿವುಡ್ ಸಿನಿಮಾ ಅಲ್ಲ, ಆದ್ರೆ ಹಾಲಿವುಡ್ಗೆ ಟಕ್ಕರ್ ಕೊಡುವಂತಹ ಸಿನಿಮಾ ಆಗುತ್ತೆ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಮೋಸ್ಟ್ ವಾಂಟೆಡ್ ಸಿನಿಮಾ. ಇತ್ತೀಚೆಗೆ ಗೊತ್ತಾಗಿರುವಂತಹ ವಿಚಾರ, ರಾಕಿಂಗ್ ಸ್ಟಾರ್ ಕತೆ ಇರುವಂತಹ ಸಿನಿಮಾ ಟಾಕ್ಸಿಕ್. ದಿನದಿಂದ ದಿನಕ್ಕೆ ಬೆಳೀತಾನೆ ಇದೆ ಈ ಸಿನಿಮಾ. ಟಾಕ್ಸಿಕ್ ರಿಲೀಸ್ಗೆ ಇನ್ನು 2.5 ತಿಂಗಳು ಮಾತ್ರ ಬಾಕಿ. ಆ ನಿಟ್ಟಿನಲ್ಲಿ ಟಾಕ್ಸಿಕ್ ಸಿನಿಮಾ ಸ್ಟಾರ್ ಕಾಸ್ಟ್ ಬಗ್ಗೆ ಒಂದೊಂದಾಗಿ ರಿವೀಲ್ ಮಾಡ್ತಾ ಬರ್ತಿದ್ದಾರೆ ಸಿನಿಮಾ ತಂಡ. ಟಾಕ್ಸಿಕ್ ನಾಯಕಿಯಾಗಿ ಕಿಯಾರಾ ಅಡ್ವಾನಿ ನಾಡಿಯಾ ಅನ್ನೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಒಂದು ಪೋಸ್ಟರ್ ಸಖತ್ ಇಂಪ್ರೆಸ್ ಆಗಿದೆ. Lady joker, dance queen, magician, background ನಲ್ಲಿ ಸ್ಟಾರ್ಸ್, ಈ ಎಲ್ಲವನ್ನ ಗಮನಿಸಿದ್ರೆ ನಾಡಿಯಾ ಯುರೋಪಿಯನ್ ಗರ್ಲ್ ಆಗಿರ್ಬೋದಂತ ಅನ್ನಿಸ್ತಿದೆ. ಇದೀಗ ಮತ್ತೊಂದು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ. ಬಾಲಿವುಡ್ ನ ಹುಮಾ ಕುರೇಶಿ ಅವರು ಎಲಿಜಬೆತ್ ಆಗಿ ಕಾಣಿಸಿಕೊಂಡಿದ್ದಾರೆ. ಈ ಪೋಸ್ಟರ್ ನೋಡಿದಾಗ ಗ್ಯಾಂಗ್ಸ್ಟರ್ ಗೆಟಪ್ ತರ ಕಾಣಿಸ್ತಿದೆ. ಎಲಿಜಬೆತ್ ಇಂಟರ್ನ್ಯಾಷನಲ್ ಲೇಡಿ ಡಾನ್ ಆಗಿರ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳ್ತೀನಿ ನೋಡಿ. ಈ ಎರಡು ಪೋಸ್ಟರ್ ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ. ಯಶ್ ಅವರ ಫಸ್ಟ್ ಲುಕ್ ಪೋಸ್ಟರ್ ಅಂಡ್ ಈ ಪೋಸ್ಟರ್ ನ ಕಂಪೇರ್ ಮಾಡಿದ್ರೆ ಎಲಿಜಬೆತ್ ಎಂಪೈರ್ ನ ಈ ಒಂದು ಸ್ಟ್ಯಾಚು ಏನಿದೆ, ಯಶ್ ಅವರು ಧ್ವಂಸ ಮಾಡಿರ್ತಾರೆ. ಹಾಗಾಗಿ ಡೌಟೇ ಬೇಡ, ಎಲಿಜಬೆತ್ ಟಾಕ್ಸಿಕ್ ನ ಲೇಡಿ ವಿಲನ್ ಆಗಿರ್ಬೋದು. ಇನ್ನು ಟಾಕ್ಸಿಕ್ ಸಿನಿಮಾ ಮಾರ್ಚ್ 19ಕ್ಕೆ ವರ್ಲ್ಡ್ ವೈಡ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಲಿದೆ. ಯಶ್ ಫ್ಯಾನ್ಸ್ ಹಬ್ಬ ಮಾಡೋದಕ್ಕೆ ರೆಡಿ ಆಗಿರಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಫಾಲೋ ಮಾಡಿ ಗೈಸ್.